ಕಳೆದ ಕೆಲ ವರ್ಷಗಳಿಂದ ಜಾಗತಿಕ ತಾಪಮಾನ ಒಂದೇ ಸಮನೆ ಏರ್ತಾ ಇದೆ. ಇದಕ್ಕೆ ಕಾರಣ ಮಾನವನೇ. ಆದ್ರೀಗ ಏರ್ತಾ ಇರೋ ಈ ತಾಪಮಾನ ಜಗತ್ತಿಗೆ ಕಂಟಕವಾಗುವ ಆತಂಕ ಎದುರಾಗಿದೆ. ಭೂಮಿಯ ಬಹುಭಾಗ ಸಮುದ್ರದಲ್ಲಿ ಮುಳುಗಿದೆಯಾ ಅನ್ನೋ ಭಯ ಕಾಡತೊಡಗಿದೆ. ಇದಕ್ಕೆ ಕಾರಣ ಅಂಟಾರ್ಟಿಕಾದಲ್ಲಿ ನಡೆದಿರೋ ಒಂದು ಬೆಳವಣಿಗೆ.
ಪರಿಸರ ಮಾಲಿನ್ಯದಿಂದ ವಾತಾವರಣದಲ್ಲಿ ತಾಪಮಾನ ಹೆಚ್ಚಳ. ಹೋಳಾಗಲಿದೆ ಅಂಟಾರ್ಟಿಕದ 5000 ಕಿಲೋಮೀಟರ್ ವಿಸ್ತಾರದ ಮಂಜುಗಡ್ಡೆ. ಎಸ್, ಜಾಗತಿಕ ತಾಪಮಾನದಿಂದಾಗಿ ಮಂಜುಗಡ್ಡೆಗಳು ಕರಗಿ ಸಮುದ್ರ ಮಟ್ಟ ಏರುತ್ತಿವೆ. ಈ ಆತಂಕದ ಪರಿಸ್ಥಿತಿಯಲ್ಲೇ ವಿಶ್ವದ ಬೃಹತ್ ಮಂಜುಗಡ್ಡೆ ಪ್ರದೇಶಗಳಲ್ಲಿ ಒಂದಾದ ಅಂಟಾರ್ಟಿಕಾ ಸಮುದ್ರದ ಬೃಹತ್ ಮಂಜುಗಡ್ಡೆ ಪ್ರದೇಶದಲ್ಲಿ ಬಿರುಕು ಬೀಳುವ ಮೂಲಕ ಭಾರೀ ಆತಂಕ ಸೃಷ್ಟಿಸಿದೆ. ಅಂಟಾರ್ಟಿಕಾದಲ್ಲಿರುವ ಲಾರ್ಸನ್ಸೆ ಪ್ರದೇಶದ ಸುಮಾರು 5000 ಚದರ ಕಿಲೋಮೀಟರ್ ವಿಸ್ತಾರದ ಬೃಹತ್ ಮಂಜುಗಡ್ಡೆ ಹೋಳಾಗುವ ಸ್ಥಿತಿ ತಲುಪಿದೆ. ಈ ಮಂಜುಗಡ್ಡೆ ಸಮುದ್ರ ಸೇರಿದಲ್ಲಿ ಜಾಗತಿಕ ಸಮುದ್ರದ ನೀರಿನ ಮಟ್ಟ 4 ಇಂಚು ಏರಲಿದೆ ಅಂತ ವಿಜ್ಞಾನಿಗಳು ಆತಂಕ ವ್ಯಕ್ತಪಡಿಸಿದ್ದಾರೆ. ಅಂಟಾರ್ಟಿಕ್ನ ಲಾರ್ಸನ್ಸೆ ಮಂಜುಗಡ್ಡೆಯಲ್ಲಿ ಬಿರುಕಿನ ಪ್ರಮಾಣ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಲೇ ಇದೆ. ಅಂಟಾರ್ಕ್ಟಿಕ್ನ ಲಾರ್ಸನ್ಸೆ ಮಂಜುಗಡ್ಡೆಯಲ್ಲಿ 2016ರ ಆರಂಭದಲ್ಲಿ 110 ಕಿಲೋಮೀಟರ್ ಉದ್ದ, 299 ಅಡಿ ಅಗಲ ಹಾಗೂ 500 ಮೀಟರ್ ಆಳದ ಬಿರುಕು ಪತ್ತೆಯಾಗಿತ್ತು. ಕಳೆದ ಡಿಸೆಂಬರ್ನಲ್ಲಿ ಈ ಬಿರುಕು ಮತ್ತೆ 18 ಕಿಲೋಮೀಟರ್ ವಿಸ್ತರಿಸಿತ್ತು. ಇನ್ನು ಈಗ ಮತ್ತೆ ಈ ಬಿರುಕು ವಿಸ್ತರಿಸಿದ್ದು ಕೇವಲ 20 ಕಿಲೋಮೀಟರ್ ವರೆಗಿನ ಮಂಜುಗಡ್ಡೆಯ ಆಸರೆಯೊಂದಿಗೆ ಅಂಟಿಕೊಂಡಿದೆ. ಹೀಗಾಗಿ ಇದು ಯಾವುದೇ ಸಂದರ್ಭದಲ್ಲಿ ಲಾರ್ಸನ್ಸೆ ಪ್ರದೇಶದಿಂದ ಬೇರ್ಪಟ್ಟು ಹೋಳಾಗಿ ಸಮುದ್ರ ಸೇರುವ ಅಪಾಯವಿದೆ ಅಂತ ತಜ್ಞರು ಹೇಳಿದ್ದಾರೆ. ಇತ್ತೀಚೆಗೆ ನಾಸಾ ಬಿಡುಗಡೆ ಮಾಡಿದ್ದ ಚಿತ್ರಗಳು ಈ ವಿಚಾರವನ್ನ ಸ್ಪಷ್ಟಪಡಿಸಿದ್ದು, ಪ್ರಸ್ತುತ ಹೋಳಾಗಲಿರುವ ಮಂಜುಗಡ್ಡೆಯಿಂದಾಗಿ ಲಾರ್ಸನ್ಸೆ ಮಂಜುಗಡ್ಡೆಯ 9% ರಿಂದ 12% ಭಾಗ ನಾಶವಾಗುವ ಸಾಧ್ಯತೆ ಇದೆ. ಹೋಳಾದ ಚೂರು ಅಮೆರಿಕದ ಡೆಲವಾರೆ ನದಿಗಿಂತಲೂ ದೊಡ್ಡದಾಗಿರಲಿದ್ದು ಮಿಡಾಸ್ ಪ್ರಾಜೆಕ್ಟ್ನ ಸಂಶೋಧಕರು ಅಭಿಪ್ರಾಯಪಟ್ಟಿದ್ದಾರೆ. ಲಾರ್ಸನ್ಸೆ ಮಂಜುಗಡ್ಡೆಯಲ್ಲಿ ಬಿರುಕು ಬಿಟ್ಟಿರುವ ಈ ವಿಚಾರ ಇದೀಗ ಜಾಗತಿಕ ಮಟ್ಟದಲ್ಲಿ ಆತಂಕಕ್ಕೆ ಕಾರಣವಾಗಿದೆ. Bureau report, TV9.